ಜನಪ್ರಿಯ ಗಾದೆಗಳು ಭಾಗ 2. ಅ ಅಕ್ಷರ. ಆ ಅಕ್ಷರದಿಂದ ಬರುವ ಜನಪ್ರಿಯ ಗಾದೆಗಳನ್ನು ನೋಡೋಣ. ಅಂಗೈ ಹಾಗೆ ಹೊಲ ಮಾಡಿದರೆ ಮುಂಗೈ ತುಂಬ ತುಪ್ಪ. ಅಕ್ಕ ಸತ್ತರೆ ಅಮಾವಾಸ್ಯೆ ನಿಲ್ಲದು. ಅಳದಿದ್ದರೆ ಅಮ್ಮನು ಹಾಲುಣಿಸಳು. ಅಜ್ಜಿಗೆ ಕೆಟ್ಟೋದು ಕಲಿಸಿದಳಂತೆ ಮೊಮ್ಮಗಳು, ಅಹಂಕಾರದಿಂದ ಹರಿಕೆಟ್ಟ. ಅಜ್ಜಿಗೆ ಕೆಮ್ಮಿನ ಚಿಂತೆ, ಮೊಮ್ಮಗಳಿಗೆ ತಿಂಡಿ ಚಿಂತೆ. ಅಳಿಯನಲ್ಲ ಮಗಳ ಗಂಡ, ಅಲ್ಲದ ಮಾತೇಕೆ, ಸಲ್ಲದ ಹೊನ್ನೇಕೆ. ಅಡುಗೆ ಆಗೋದಕ್ಕೆ ಮುಂಚೆ ಎಲೆ ಹಾಕಿದ ಹಾಗೆ. ಅರಸಿ ಬಂದವರನ್ನು ಅಳಿಸಿ ಕಳುಹಿಸಬಾರದು. ಅಕ್ಕರೆ ಇಲ್ಲದ ಮನೆಯಲ್ಲಿ ಬಿಕ್ಕಿ ಬಿಕ್ಕಿ ಅಳಬೇಡ. ಅಪ್ಪನ ಸಂಪಾದನೆ ಮಗನಿಗೆ ಶಾಪ ಸಮಾನ. ಅಲ್ಪವಿದ್ಯೆ ಮಹಾಗರ್ವಿ. ಅನ್ನದಾನಕ್ಕಿಂತ ಇನ್ನೊಂದು ದಾನವಿಲ್ಲ. ಅಟ್ಟಕ್ಕೆ ಏಣಿ ಹಾಕೋದು ಬೆಟ್ಟಕ್ಕೆ ಏಣಿ ಹಾಕೋದ್ಯಾರು? ಅಟ್ಟ ಹತ್ತದವನು ಬೆಟ್ಟ ಹತ್ತಿಯಾನೇ? ಅಪಕಾರ ಮಾಡಿದವರಿಗೂ ಉಪಕಾರ ಮಾಡಬೇಕು. ಅತಿ ವಿನಯಂ ಧೂರ್ತ ಲಕ್ಷಣಂ. ಅಗಸನಲ್ಲಿ ಬೊಗಸೆ ನೀರು ಸಿಕ್ಕದೆ? ಅತ್ತೆ ಹೊಡೆದ್ರೆ ಹಳೆ ಮಡಕೆ, ಸೊಸೆ ಹೊಡೆದ್ರೆ ಹೊಸ ಮಡಕೆ. ಅತ್ತೆಗೂ ಒಂದು ಕಾಲ, ಸೊಸೆಗೂ ಒಂದು ಕಾಲ. ಅತಿ ಆಸೆ ಗತಿಕೇಡು.
ಅಧಿಕಾರವನ್ನು ಪ್ರಯೋಗಿಸುತ್ತಿರುವಾಗ ಮಾನವನ ನಿಜವಾದ ಸ್ವಭಾವ ಬಯಲಾಗುತ್ತದೆ. ಅತಿಥಿ, ಮೀನು ಇವೆರಡೂ 3 ದಿನಕ್ಕೆ ನಾರುತ್ತವೆ. ಅರಿವೇ ಗುರು. ಅಳಿಯ ನೀ ಮನೆ ತೊಳೆಯ. ಅತ್ತೆ ಮೇಲಿನ ಕೋಪ ಕೊತ್ತಿ ಮೇಲೆ. ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ. ಅಟ್ಟದಿಂದ ಬಿದ್ದೋನ್ನ ದಡಿ ತೆಗೊಂಡು ಚಚ್ಚಿದ್ರು. ಅಳಿಲು ಏರಿದರೆ ಅರಳಿ ಮರ ಅಲ್ಲಾಡಿತೇ? ಅನಾದಿಯವನ ಮುಂದೆ ಸನಾದಿ ಬಾರಿಸಿದಂತೆ. ಅಪ್ಪ ಗುಡಿ ಕಟ್ಸಿದ್ರೆ ಮಗ ಕಳಸ ಇಟ್ಟ. ಅನಾಥೋ ದೈವ ರಕ್ಷಕ. ಅಪ್ಪ ಸಂಪಾದಿಸಿದ್ದು ತೃಣಕ್ಕೆ ಸಮಾನ. ಅಪಾಯ ಬಂದಾಗ ಉಪಾಯ ಇರಬೇಕು. ಅಲಗಿನ ಗಾಯಕ್ಕಿಂತ ಗಲಗಿನ ಗಾಯ ಹೆಚ್ಚು. ಅಳಿಲ ಭಕ್ತಿ ಮಳಲ ಸೇವೆ. ಅರಮನೆ ಹತ್ತಿರ ನೆರೆಮನೆ ಇರಬಾರದು. ಅರಗಿಳಿ ಸಾಕಿ ಬೆಕ್ಕಿನ ಬಾಯಿಗೆ ಕೊಟ್ಟ ಹಾಗೆ. ಅರಮನೆಯ ಮುಂದಿರಬೇಡ, ಕುದುರೆಯ ಹಿಂದಿರಬೇಡ. ಅರಗಿನಂತೆ ತಾಯಿ, ಮರದಂತೆ ಮಕ್ಕಳು. ಅಕ್ಕಿ ತಿಂದು ಹಕ್ಕಿಯಂತೆ ಆದ. ಅಧಿಕಾರ ಸಿಗುವ ತನಕ ಸೇವೆ, ಆಮೇಲೆ ಜಬರ್ದಸ್ತು. ಅನುಯಾಯಿ ಹೊಗಳಿದರೆ ಅಧಿಕಾರ ಸಿಕ್ಕಿತೇ? ಅಪರೂಪಕ್ಕೆ ಮಂತ್ರಿಯಾಗಿ ಅತ್ತು ಅತ್ತು ಭಾಷಣ ಮಾಡಿದ. ಅಪ್ಪ ಆರು ಬುರುಡೆ, ಮಗ ಮೂರು ಬುರುಡೆ. ಧನ್ಯವಾದಗಳು. ಮುಂದಿನ ಭಾಗದಲ್ಲಿ ಸಿಗೋಣ.